ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ಎರಡನೇ ದಿನ. ನೋಡ್ತಾ ನೋಡ್ತಾ ಆಗಲೇ ನವರಾತ್ರಿಯ ಎರಡನೇ ದಿನಕ್ಕೆ ಕಾಲಿಟ್ಟೇ ಬಿಟ್ವಿ. ಹಾಗಾದರೆ ಇವತ್ತು ಎರಡನೇ ದಿನ ನಾವು ಯಾವ ದೇವಿಯನ್ನು ಆರಾಧನೆ ಮಾಡಬೇಕು, ಹಾಗೆ ಯಾವ ಬಣ್ಣದ ಉಡುಪನ್ನು ಧರಿಸಬೇಕು, ಯಾವ ಮಂತ್ರವನ್ನು ಪಠನೆ ಮಾಡಿದರೆ ಏನು ನಮಗೆ ಜೀವನದಲ್ಲಿ ಒಂದು ಪಡೆದುಕೊಳ್ಬೋದು, ಹಾಗೆ ಯಾವ ನೈವೇದ್ಯವನ್ನು ತಾಯಿಗೆ ಅರ್ಪಿಸಿದರೆ ಯಾವ ರೀತಿ ನಮ್ಮ ಜೀವನದಲ್ಲಿ ಸಂಕಷ್ಟಗಳು ಪಾರಾಗುತ್ತವೆ, ಇದೆಲ್ಲವನ್ನು ನಾನು ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಎರಡನೇ ನವರಾತ್ರಿಯ ದಿನ ಯಾವ ದೇವಿಯನ್ನು ಆರಾಧನೆ ಮಾಡಬೇಕು ಅಂತ ನೋಡೋದಾದರೆ, ಇಂದಿನ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ನಾವು ಆರಾಧನೆ ಮಾಡಬೇಕಾಗತ್ತೆ. ದ್ವಿತೀಯ ಅಂದರೆ ಎರಡನೇ ನವರಾತ್ರಿಯ ದಿನ ಬ್ರಹ್ಮಚಾರಿಣಿ ದೇವಿ ಆರಾಧನೆ ಮಾಡಬೇಕಾಗತ್ತೆ. ಹಾಗೆ ಇಂದು ನಾವು ಯಾವ ಬಣ್ಣದ ಉಡುಪನ್ನು ಧರಿಸ್ಬೇಕಂದ್ರೆ ಕೆಂಪು ಬಣ್ಣ, ಅಚ್ಚ ಕೆಂಪು ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಪೂಜೆ ಮಾಡಬೇಕಾಗತ್ತೆ. ನೀವು ಸೀರೆ ಉಟ್ಕೊಳ್ಳೋಕ್ಕಾಗಿಲ್ಲ ಒಂದು ಪಕ್ಷ ಅಂದರೆ ಚೂಡಿದಾರಾದರೂ ಹಾಕ್ಕೊಳ್ಳಿ, ಆದರೆ ಮಾಡ್ರನ್ ಡ್ರೆಸ್ಗಳು ಖಂಡಿತ ಬೇಡ. ಇದಾದ ನಂತರ ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಸಕ್ಕರೆ ನೈವೇದ್ಯ ಬಹಳನೇ ಶ್ರೇಷ್ಠ. ಅಥವಾ ಸಕ್ಕರೆಯಿಂದ ತಯಾರಿಸಿರುವಂತಹ ಪೊಂಗಲ್ ಆಗಿರ್ಬೋದು, ಖೀರಾಗಿರ್ಬೋದು, ಯಾವುದನ್ನು ಕೂಡ ನೀವು ನೈವೇದ್ಯಕ್ಕೆ ಇಡಬಹುದು. ಸಕ್ಕರೆ ನೈವೇದ್ಯವನ್ನು ಈ ಒಂದು ಬ್ರಹ್ಮಚಾರಿಣಿ ದೇವಿಗೆ ನೈವೇದ್ಯಕ್ಕೆ ಇಡೋದ್ರಿಂದ ಏನು ಒಳ್ಳೆಯದು ಅಂದರೆ, ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಎಷ್ಟೇ ದುಡ್ಡಿದ್ರೂ ಏನೇ ಒಂದು ಸೌಲಭ್ಯಗಳಿದ್ರೂ ನಮ್ಮ ಜೀವನದಲ್ಲಿ ಮೊದಲು ಮನುಷ್ಯನಿಗೆ ಬೇಕಾಗಿರುವಂಥದ್ದು ಒಂದು ಜೀವನದಲ್ಲಿ ನೆಮ್ಮದಿ ಅಂತ ಹೇಳಲಾಗತ್ತೆ. ಆ ಒಂದು ನೆಮ್ಮದಿಯನ್ನು ಪಡಿಬೇಕು ಅಂತಂದರೆ ಇಂದಿನ ದಿನ ಅಂದರೆ navaratri ಎರಡನೇ ದಿನ ಈ ಒಂದು ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆ ನೈವೇದ್ಯವನ್ನು ಇಟ್ಟು ಪ್ರಾರ್ಥಿಸಿಕೊಳ್ಳಿ. ಈಗ ಬ್ರಹ್ಮಚಾರಿಣಿ ದೇವಿ ಮಂತ್ರಗಳನ್ನು ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಮೂರು ರೀತಿಯ ಮಂತ್ರಗಳನ್ನು ಹೇಳ್ಕೊಡ್ತೀನಿ. ಬಹಳ ಸುಲಭವಾದ ಮಂತ್ರ ಕೂಡ ಇಲ್ಲಿ ಇದೆ. ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಮಗೆ ಏನು ಒಳ್ಳೆಯದಾಗುತ್ತೆ, ಹಾಗೆ ಹೇಗೆಲ್ಲ ಒಂದು ಫಲಗಳು ಸಿಗುತ್ತೆ, ಹಾಗೆ ಯಾವ ಮಂತ್ರವನ್ನು ಎಷ್ಟು ಬಾರಿ ಹೇಳಬೇಕು, ಯಾರು ಹೇಳಬೇಕು ಅನ್ನೋದನ್ನೆಲ್ಲ ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಈ ವಿಡಿಯೋದು ಸ್ಕ್ರೀನ್ಶಾಟ್ ತೊಗೊಂಡಿಟ್ಕೊಳ್ಳಿ, ಇಲ್ಲಾಂದರೆ ಸೇವ್ ಮಾಡಿಟ್ಕೊಳ್ಳಿ. ಮೊದಲನೆಯ ಮಂತ್ರ ಈ ರೀತಿ ಇದೆ. ದಧನಾಕಾರ ಪದ್ಮಭಯಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸಾದಿತು ಮಯಿ ಬ್ರಹ್ಮಚಾರಿಣಿ ಯನುತ್ತಮ ಅಂತ. ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಆದರೂ ಪಠನೆ ಮಾಡಬೇಕಾಗುತ್ತೆ. ಸುಮ್ಮನೆ ಮಂತ್ರ ಹೇಳಬೇಕು, ಹೇಳಿದ್ದೀನಿ ಅಂತ ಹೇಳಿ ಒಂದು ಎರಡು ಸಲ ಹೇಳಿ ಬಿಡೋದ್ರಿಂದ ಖಂಡಿತ ಪ್ರಯೋಜನ ಬರೋದಿಲ್ಲ. ಈಗಲೇ ಹೇಳಿದ್ದೀನಿ, ಈ ಒಂದು ಮಂತ್ರವನ್ನು ಮಿನಿಮಮ್ ಕನಿಷ್ಠ ಆದರೂ ಹನ್ನೊಂದು ಸಲ ಪಠನೆ ಮಾಡಬೇಕು. ಹಾಗೆ ತಾಯಿ ಮುಂದೆ ಕೂತ್ಕೊಂಡು, ದೇವರ ಮನೆಯಲ್ಲಿ ಕೂತ್ಕೊಂಡು ದೇವರ ಮುಂದೆಯೇ ಪಠನೆ ಮಾಡಬೇಕಾಗತ್ತೆ ಈ ಒಂದು ಮಂತ್ರವನ್ನು.
ಹಾಗೆ ಮುಂದಿನ ಮಂತ್ರ ನಾನು ಈಗ ಹೇಳುವಂಥದ್ದು ಬ್ರಹ್ಮಚಾರಿಣಿ ದೇವಿ ಗಾಯತ್ರಿ ಮಂತ್ರ. ಮಂತ್ರ ಹೀಗಿದೆ: ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರದ ಅರ್ಥ ಅಂತ ಅಂದರೆ ಎಲ್ಲ ಜೀವಿಗಳಲ್ಲೂ ಸಹ ಬ್ರಹ್ಮಚಾರಿಣಿ ದೇವಿ ಇರ್ತಾಳೆ. ಆ ಒಂದು ಬ್ರಹ್ಮಚಾರಿಣಿ ತಾಯಿಗೆ ನಮ್ಮ ವಂದನೆಗಳು, ನಮ್ಮ ನಮನಗಳು ಅಂತ ಹೇಳಿ. ಇನ್ನು ಈ ಒಂದು ಮಂತ್ರವನ್ನು ದೇವ್ರ ಮುಂದೆ ಕುತ್ಕೊಂಡು ನೀವು ನೂರ ಎಂಟು ಬಾರಿ ಪಠನೆ ಮಾಡಬೇಕಾಗತ್ತೆ. ಈ ಒಂದು ಮಂತ್ರವನ್ನು ಹನ್ನೊಂದು ಸಾರಿ ಪಠನೆ ಮಾಡಿದ್ರೆ ಅಷ್ಟೊಂದು ಪ್ರಯೋಜನ ನಮಗೆ ದೊರಕೋದಿಲ್ಲ. ಹಾಗಾಗಿ ಒಂದೇ ಒಂದು ಮಗ್ನದಲ್ಲಿ ಕುಳಿತುಕೊಂಡು ನೂರ ಎಂಟು ಸಾರಿ ಜಪ ಮಾಡಿ, ಖಂಡಿತ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ನಿಮಗೆ ಆ ಒಂದು ಬದಲಾವಣೆ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ಈಗ ಮುಂದಿನ ಮಂತ್ರ ಬಹಳ ಸುಲಭವಾದ ಮಂತ್ರ ಹೇಳ್ಕೊಡ್ತಾ ಇದ್ದೀನಿ. ಮಂತ್ರ ಹೀಗಿದೆ: ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ ಅಂತ. ಈ ಒಂದು ಮಂತ್ರ ಬಹಳ ಸುಲಭವಾಗಿದೆ ನಮಗೆ ಪಠನೆ ಮಾಡೋದಕ್ಕೆ, ಹಾಗೆ ಬಹಳ ಶಕ್ತಿಯುತವಾಗಿ ಕೂಡ ಇರುತ್ತೆ. ಹಾಗೆ ಒಂದು ನಿಮಗೆ ಈ ಒಂದು ಮಂತ್ರ ಹೇಳುವ ರೀತಿ ಅಂತ ಹೇಳಿದ್ರೆ, ಮೊದಲಿಗೆ ನೀವು ದೇವ್ರ ಪೂಜೆಯನ್ನು ಮಾಡಿ ನೀವು ದೇವ್ರ ಮುಂದೆ ಕೂತ್ಕೊಂಡು ಹನ್ನೊಂದು ಸಲಿಯಾದರೂ ಪಠನೆ ಮಾಡಬೇಕಾಗತ್ತೆ. ಆ ನಂತರ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಳುಗಿರ್ತೀರ ಅಲ್ವಾ, ಮನೆ ಗೃಹಿಣಿಯರಾದರೆ ಮನೆ ಕೆಲಸದಲ್ಲಿ ಅಥವಾ ಮನೆಯ ಯಜಮಾನನಾದಲ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ, ಹಾಗೆ ಮಕ್ಕಳು ಅವರ ಕೆಲಸಗಳಲ್ಲಿ ಇರ್ತಾರಲ್ಲ, ಏನೇ ಕೆಲಸ ಮಾಡ್ತಾಯಿದ್ರು ಕೂಡ ಈ ಒಂದು ಈ ಒಂದು ಮಂತ್ರವನ್ನು ಪಠನೆ ಮಾಡ್ತಾ ಇದ್ದರೆ ಎಷ್ಟು ಬೇಕಾದರೂ ಪಠನೆ ಮಾಡ್ಬೋದು. ಈ ಒಂದು ಮಂತ್ರಗಳನ್ನು ಪಠನೆ ಮಾಡ್ತಾಯಿದ್ರೆ ನಿಮಗೇ ಗೊತ್ತಿಲ್ಲದಂತೆ ಒಂದು ಸಕಾರಾತ್ಮಕ ಒಂದು ವೈಬ್ಸ್ ಅಂತ ಹೇಳ್ತಾರೆ, ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ವ, ಅದು ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಒಂದು ನಿಮಗೆ ಕಣ್ಣಿಗೆ ಕಾಣದೇ ಇರುವಂಥ ಒಂದು ಶಕ್ತಿ ಬರುತ್ತೆ, ಒಂದು ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸ ಮಾಡ್ಕೊಂಡು ಹೇಳ್ತಾ ಇರ್ಬೋದು. ಆದರೆ ಮೊದಲಿಗೆ ನೀವು ದೇವ್ರ ಮುಂದೆ ಕೂತ್ಕೊಂಡು ಸ್ವಲ್ಪ ಹೇಳಿ ಶುರು ಮಾಡಬೇಕಾಗತ್ತೆ. ಹಾಗೆ ಈ ಒಂದು ಮಂತ್ರವನ್ನು ಅಂದರೆ ಮಂತ್ರಗಳನ್ನು ಯಾರು ಪಠಿಸಬಹುದು, ಯಾರು ಪಠಿಸಬಾರ್ದು ಅಂದರೆ, ಗರ್ಭಿಣಿ ಸ್ತ್ರೀಯರು, ಏಳು ತಿಂಗಳು ತುಂಬಿದ ಗರ್ಭಿಣಿ ಸ್ತ್ರೀಯರು ಈ ಒಂದು ಮಂತ್ರಗಳನ್ನೆಲ್ಲ ಪಠಿಸಬಾರ್ದು. ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಬಾರ್ದು ಅಂತ ಹೇಳ್ತಾರೆ. ಹಾಗೆ ಅದಾದ ನಂತರ ಈಗ ಮೈಲಿಗೆ ಆದವರು, ಅದು ನಿಮಗೆ ಸಾಮಾನ್ಯವಾಗಿ ಗೊತ್ತೇ ಗೊತ್ತಿರುತ್ತೆ, ಅಂತಹವರು ಮಾತ್ರ ಈ ಒಂದು ಮಂತ್ರ ಪಠಣೆಯನ್ನು ಮಾಡಬಾರ್ದು. ಇನ್ನು ಉಳಿದವರೆಲ್ಲರೂ ಕೂಡ ಯಾವುದೇ ವಯಸ್ಸಿನ ಇತಿಮಿತಿ ಇಲ್ಲದೆ ಈ ಒಂದು ಮಂತ್ರ ಪಠಣೆಯನ್ನು ಮಾಡಬಹುದು. ಹಾಗಾಗಿ ಈ ಒಂದು navaratri ಯಲ್ಲಿ ಬರುವಂತಹ ಒಂದೊಂದು ದಿನ ದೇವಿಯ ಒಂದೊಂದು ಅವತಾರ ಇರುತ್ತೆ, ಒಂದೊಂದು ದೇವಿಗೆ ಒಂದೊಂದು ಶಕ್ತಿ ಇರುತ್ತೆ. ಎಲ್ಲ ದೇವತೆಗಳಿಗೂ ಆಯಾ ತಕ್ಕ ನೈವೇದ್ಯಗಳನ್ನು ದೇವರಿಗೆ ಇಟ್ಟು ಅದಕ್ಕೆ ಸೂಕ್ತವಾದ ಮಂತ್ರಗಳನ್ನು ಹೇಳಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.